ಇನ್ನು ಲಕ್ಕುಂಡಿ ನಿಧಿಯ ಕತೆ. ನಮ್ಮೂರಲ್ಲಿ ಎಲ್ಲಗಿದ್ರೂ ಕೂಡ ಬಂಗಾರ ಸಿಗುತ್ತೆ ಅಂತಾರೆ ಊರಿನ ಯಜಮಾನರು. ಹಿಂದೆಲ್ಲ ಯಾವ ರೀತಿ ಇತ್ತು ಅಂತಂದರೆ, ಮಳೆ ಬಂದು ಈ ಈ ಭೂಮಿ ಸವಕಲಾಗುತ್ತಲ್ಲ ಅನ್ನೋ ಸಂದರ್ಭದಲ್ಲಿ, ಭೂ ಸವೆತ ಆಗುತ್ತಲ್ಲ, ಆ ಸಂದರ್ಭದಲ್ಲಿ ಚಿನ್ನ ಕಾಣ್ತಿತ್ತಂತೆ. ಮುಂದುವರೆದು ಹೇಳ್ತಾರೆ, ಈ ನಿಧಿ ಆಸೆಗೆ ಹೋದಂಥವ್ರು ಯಾರೂ ಬದುಕಿಲ್ಲ, ರಕ್ತಕಾರ ಸತ್ತಿದ್ದಾರೆ ಅನ್ನುವಂಥ ಮಾತನ್ನು ಕೂಡ ಯಜಮಾನರು ಹೇಳಿದ್ದಾರೆ. ನಿಜಕ್ಕೂ ಈ ಮನೆಯವ್ರನ್ನ ಅಪ್ರಿಷಿಯೇಟ್ ಮಾಡಬೇಕು, ವಾಪಸ್ ಕೊಟ್ಟಿದ್ದಾರೆ. ಆದರೆ ಅವರಿಗೆ ಅವ್ರನ್ನ ದಿಕ್ಕು ದಶೆ ಇಲ್ದಿರೋ ರೀತಿಯಲ್ಲಿ ಅವ್ರನ್ನ ಬೀದಿ ಪಾಲು ಮಾಡಿಬಿಡ್ಬಾರ್ದು. ಅವ್ರಿಗೇನಾದರೂ ವ್ಯವಸ್ಥೆ ಮಾಡಿಕೊಡ್ಬೇಕು ಸರ್ಕಾರ. ಅದು ಕೂಡ ಟಿ ವಿನ ಆಗ್ರಹ. ಬನ್ನಿ, ಊರಿನ ಹಿರಿಯರು ಮಾತಾಡಿದ್ದಾರೆ ನಮ್ಮ ಪ್ರತಿನಿಧಿ ಜೊತೆಗೆ, ಏನು ಹೇಳ್ತಾರೆ ನೋಡೋಣ.
ನಿಮ್ಗೆ ಇಷ್ಟು ವರ್ಷ ಆಗಿದೆ, ನಿ ಎಪ್ಪತ್ತಾರು ವರ್ಷ ಆಗಿದೆ.
ಎಪ್ಪತ್ತಾರು.
ನೀವು ಚಿಕ್ಕವರಾಗಿ ಇದ್ದಾಗೂ ಕೂಡ ಈ ಗ್ರಾಮದಲ್ಲಿ ಈ ಥರ ನಿಧಿಗಳು ಆಗಿರ್ಬೋದು, ಬಂಗಾರದ ನಾಣ್ಯಗಳು ಏನಾದರೂ ಸಿಕ್ಕವ? ಏನೇನು ನೋಡಿದ್ರಿ ನೀವು?
ನಾವು ನೋಡಿಲ್ರಿ, ಇಕ್ಕೇರಿ ವರ ಸಿಗ್ತಿದ್ವಿ ಸಣ್ಣ ಇದ್ದಾಗ.
ಹಾಂ, ಏನು ಸಿಕ್ ಹಾಂ ಹಾಂ ಏನು?
ಇಕ್ಕೇರಿ ವರ ಅಂತ ಮೆಣಸಿ ಬೀಜ ಅಷ್ಟು ಸಿಕ್ಕವು. ಆಮೇಲೆ ಇಕ್ಕೇರಿ ವರ ಬಂಗಾರದ, ಅದಕ್ಕೆ ಇಕ್ಕೇರಿ ವರ ಅಂತಿದ್ರು.
ಹಾಂ ಹಾಂ
ಇಲ್ಲಿ ಮಳೆ ಬಂದಾಗ ಹುಡುಕಾಡ್ತಿದ್ರು, ಹುಡುಕಾಡ್ತಿದ್ರು.
ಮಳೆ ಬಂದಾಗ ಹುಡುಕಾಡ್ತಿದ್ರು. ಎಷ್ಟು ಸಿಕ್ತು ಪ್ರತಿ ಸಲ?
ಇಲ್ಲೇ ಇಲ್ಲೇ ಒಂದೊಂದು ಒಬ್ಬ ಒಬ್ಬರು ಹುಡುಕ್ತಿದ್ರು. ನಮ್ಮ ಕಣ್ಣಿಗೆ ಕಾಣ್ತಿದ್ದಿಲ್ಲ, ಯಜಮಾನ್ರು ಹುಡುಕ್ತಿದ್ರು ಅವಾಗ.
ಹ್ಞೂ ಹಾಂ ಹಾಂ
ಬಂಗ ಮಳೆ ಬಂದ ಇವು ಡಾಮರ್ ರೋಡ್ ಅವು ಇದ್ದಿಲ್ಲ, ಕಲ್ಲು ಪಡಿಕ್ನಾಗ ಅಲ್ಲಿ ಇದ್ದು.
ಹಾಂ ಹಾಂ ಹಾಂ
ಆಮೇಲೆ ಮನೆ ತಳ ಕಡೆ ಹೊತ್ನ್ಯಾಗ ಸರ್ಕಿಲ್ ಎಳೆಯುವಾಗ ಸಿಕ್ಕವು ಅಂತ ಕೇಳಿದ್ವಿ, ನೋಡಿಲ್ಲ ನಾವು.
ಹಾಂ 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 ಸಿಕ್ಕಾವ.
ಎಲ್ಲ ಸಿಕ್ಕವು ಸಿಕ್ಕವು.
ಹಾಂ ಹಾಂ ಹಾಂ
ಅದು ಸಿಕ್ಕರೂ ಒಳ್ಳೇದಲ್ಲ ಅಂತ ಕೇಳಿದ್ವಿ ಇಷ್ಟು. ಆಮೇಲೆ ಅದು ಏನು ಸಿಕ್ಕೈತಿ, ಲಕ್ಷ್ಮೀ ಗುಡಿ ಲಕ್ಷ್ಮೀ ಮೆಟ್ಟು ಅಂತ ಕೇಳಿದ್ವಿ.
ಹಾಂ ಹಾಂ
ಅದು ಹಿಂದೆ ಹಿರಿಯರು ಹೇಳ್ತಿದ್ರು, ಲಕ್ಷ್ಮೀ ಮೆಟ್ಟದು ಸಿಕ್ಕಿದ್ದು ಲಕ್ಷ್ಮೀ ಮೆಟ್ಟಲ್ಲೇ.
ಹಾಂ ಈಗ ಸಿಕ್ಕಿದ್ದು. ಹಾಂ ಹಾಂ
ನಾನು ಒಮ್ಮೆ ಓಣೆ ಹೋಗಿದ್ದೆ, ಇದು ಯಾವ ದೇವಸ್ಥಾನ ಅಂತೆ, ಲಕ್ಷ್ಮೀ ಇದು ಮೆಟ್ಟು ಅಂದರು.
ಹ್ಞೂ ಹ್ಞೂ
ಮತ್ತು ಲಕ್ಷ್ಮೀ ಮೆಟ್ಟು ಲಕ್ಷ್ಮೀ ಸಿಕ್ಕಿ
ಲಕ್ಷ್ಮೀದು. ಹಾಂ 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 ಹ್ಞೂ
ಇಷ್ಟು ಕೇಳಿದೆ. ನೂರ ಒಂದು ಗುಡಿ, ನೂರ ಒಂದು ಬಾವಿ, ಇವಷ್ಟು ಇಲ್ಲರಿ ಮುಚ್ಚವಿ.
ಹ್ಞೂ
ಹಿಂದಕ್ಕೆ ನಾವು ಸಣ್ಣ ಇದ್ದಾಗ ಕೇಂದ್ರ ಗೌರ್ಮೆಂಟ್ಲಿಂದ ಆರ್ಡರ್ ತೊಗೊಂಬಂದಿದ್ರಿ ಬಂಗಾರ ಎಬ್ಸಕ್ಕೆ.
ಏನಂತ? ಹೌದಾ?
ಹಾಂ, ಆವಾಗ ಸಿಗಲಿಲ್ಲ ಅಂತದು.
ಹ್ಞೂ ಹಾಂ
ಅದು ಐತಿ ನಮಗೆ ಸಿಗೋಲ್ಲ ಅಂತ ಕಿತ್ತರು. ನಾವು ಇಷ್ಟಿದ್ದಾಗ ಬಂದಿದ್ದರು,
ಯಾರು ಬಂದಿದ್ದರು?
ಗೌರ್ಮೆಂಟ್ನವರು ಬಂದಿದ್ದರು.
ಹಾಂ
ಅದು ಸಿಗಲಿಲ್ಲ, ಅವಾಗ ಯಾ ಹೋದ್ರು ಅವ್ರು.
ಹಾಂ ಹಾಂ ಹಾಂ
ನಾವು ಇಷ್ಟು ವಯಸ್ಸಿನಾಗ
ಸಣ್ಣವರಿದ್ದರು. ಎಷ್ಟು ವರ್ಷ ಅಂದಾಜು?
ಆರು ವರ್ಷ ಬಂದೆ ಅವರು ಬಂದಿದ್ದರು, ಅವ್ರು ಸಿಗಲಿಲ್ಲ ಅಂತ.
ಆರು ವರ್ಷದ. ಹಾಂ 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 ಹ್ಞೂ ಹ್ಞೂ
ಈಗಾದರೂ ಎಲ್ಲಾದರೂ ಮಂದಿ ಹಿರಿಯರು ಹೇಳ್ತಾರೆ, ಅಲ್ಲಿ ಐತಿ ಬಂಗಾರ ಐತಿ ಅಂತ ಹೇಳ್ತಾರೆ.
ಹ್ಞೂ ಹಾಂ.
ಹಿತ್ತಲಾಗ ಅಲ್ಲಿ ಮನ್ಯಾಗ.
ಈ ಬಳ್ಳಾರಿ ಪಾದಯಾತ್ರೆಯ ಬಗ್ಗೆ ನಾನು ಹೇಳ್ತಾ ಇದ್ದೆ. ಒಂದು ಕಡೆಗೆ ತನಿಖೆ ತೀವ್ರಗೊಂಡಿರುವಂಥದ್ದು, ಇನ್ನೊಂದು ಕಡೆಗೆ ಪಾದಯಾತ್ರೆಗೆ ಸಿದ್ಧತೆ ಆಗ್ತಾ ಇರೋದು. ಇವತ್ತು ಬಳ್ಳಾರಿ ಪಾದಯಾತ್ರೆಯ ಬಗ್ಗೆ ದಿನಾಂಕ ಘೋಷಣೆ ಆಗುತ್ತೆ. ಬಹುತೇಕ ಜನವರಿ ಹದಿನೇಳರ ಸುಮಾರಿಗೆ ಹೋರಾಟ ಶುರುವಾಗಬಹುದು. ಅಂದರೆ ಇನ್ನೇನು ಇನ್ನೊಂದು ಐದು ದಿವಸ ಬಾಕಿ ಇದೆ. ಸಂಕ್ರಾಂತಿ ಮುಗಿದಾದ ಮೇಲೆ, ಸಂಕ್ರಾಂತಿ ಮುಗಿದ ಎರಡನೇ ದಿವಸ ಪಾದಯಾತ್ರೆ ಮಾಡಬೇಕು ಅಂತ ಸಿದ್ದರಾಮಯ್ಯ ಹೆಂಗೆ ಬೆಂಗಳೂರಿನಿಂದ ಬಳ್ಳಾರಿ ಪಾದಯಾತ್ರೆ ಮಾಡಿದ್ರಲ್ಲ, ಹಂಗೀಗ ಬಳ್ಳಾರಿಯಿಂದ ಪಾದಯಾತ್ರೆ.